ಹಾಯ್ ಫ್ರೆಂಡ್ಸ್, ನನ್ನ ಕನಸಿನ ಲೋಕ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಇವತ್ತಿನ ಕ್ಲಾಸಲ್ಲಿ ಪೈಪಿಂಗ್ಗೆ ಬಟ್ಟೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಪೈಪಿಂಗ್ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ. ಯಾಕಂದರೆ ತುಂಬಾ ಕಷ್ಟ, ಪ್ರತಿಯೊಬ್ಬರು ಟೈಲರ್ಸ್ಗಳು ಇವಾಗ ಬಿಗಿನರ್ಸ್ಗಳು ಹೇಳೋ ಪ್ರಾಬ್ಲಮ್ ಅಂದರೆ ಪೈಪಿಂಗ್ ನನಗೆ ಕ್ಲೀನಾಗಿ ಬರ್ತಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಫಸ್ಟು ಪೈಪಿಂಗ್ನ ಕಲಿಸ್ಕೊಡ್ತಾ ಇದ್ದೀನಿ ಪ್ರಾಕ್ಟೀಸ್ ಮಾಡೋಕ್ಕೆ. ಸೊ ಇವಾಗ ಬಟ್ಟೆ ಕ್ರಾಸ್ ಕಟ್ಟಿಂಗ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ನನ್ನ ವೀಡಿಯೋನ ಕೊನೆವರೆಗೂ ವೀಕ್ಷಿಸಿ. ಫ್ರೆಂಡ್ಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಮಾರ್ಕಿಂಗ್ ಮಾಡಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಪೈಪಿಂಗ್ಗೆ ಅಂತ. ಫ್ರೆಂಡ್ಸ್, ಈ ಥರ ಯಾವುದಾದ್ರೂ ವೇಸ್ಟ್ ಬಟ್ಟೆನ ತೊಗೊಳ್ಳಿ. ಸೊ ನಾನು ಹೇಳ್ದಾಗೆ 1.25 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ ಕ್ರಾಸಾಗಿ ಬರಬೇಕು. ಫಸ್ಟ್ ಒಂದು ಗೆರೆ ಹಾಕ್ಕೊಂಬಿಡಿ. ಓಕೆ, ಈ ಥರ ಒಂದು ಗೆರೆ ಹಾಕ್ಕೊಂಡು 1.25 ಇಂಚ್ಗೆ, ಬಿಗಿನರ್ಸ್ ಆಗಿದ್ದರೆ 1.5ನೇ ತೊಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಥರ ಕ್ರಾಸಾಗಿರಬೇಕು. ಅಲ್ಲೂ ಕೂಡ 1.25 ಇರಬೇಕು, ಇಲ್ಲೂ ಕೂಡ 1.25 ಇರಬೇಕು, ಇಲ್ಲ 1.5, ನೀವು ಯಾವ ನೋಡಿಕೊಂಡು ತಗೊಳ್ಳಿ ಆಯಿತಾ. ನೀವು 1.25 ಆದರೆ 1.25 ತಗೊಳ್ಳಿ. ಸೊ ಬಿಗಿನರ್ಸ್ ಆಗಿರೋದ್ರಿಂದ ಪ್ರಾಕ್ಟೀಸ್ ಮಾಡಬೇಕಲ್ವ, 1.5 ತೊಗೊಂಡ್ರೆ ಒಳ್ಳೆಯದು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಬಟ್ಟೆನೂ ಮಾರ್ಕ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡ್ಕೊಳ್ಳಿ. ಕ್ರಾಸಲ್ಲೇ ಕಟ್ ಮಾಡಬೇಕು. ಮಾರ್ಕ್ ಯಾವ ರೀತಿ ಮಾಡಿದ್ದೀರಾ ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಪ್ರತಿಯೊಂದು ಸ್ಟೆಪ್ನ ಕಲಿತಾ ಹೋದರೆ, ಈಗೇನಾದರೂ ನೀವು ಫಸ್ಟು ಪೈಪಿಂಗ್ ಕಲಿತ್ರೆ ನಿಮ್ಮ ಬ್ಲೌಸ್ ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಅಂದರೆ ನೀವೇ ನಂಬಲ್ಲ, ಇಷ್ಟು ಫಿನಿಶಿಂಗ್ ಎಷ್ಟು ಕ್ಲೀನಾಗಿ ಬಂದಿದೆ, ನನಗೆ ಪೈಪಿಂಗೇ ಮಾಡೋಕ್ಕೆ ಬರ್ತಿರಲಿಲ್ಲ, ಎಷ್ಟು ಚೆನ್ನಾಗಿ ಬಂತು ಅಂತ ನೀವೇ ಅನ್ಕೋತೀರ ಆಯಿತಾ. ಅಷ್ಟು ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಂಬರು ಇರುತ್ತೆ ವಾಟ್ಸಪ್ ಮಾಡಿ.
ಯಾವುದೇ ಕಾರಣಕ್ಕೂ ಸ್ಟ್ರೇಟಾಗಿ ಕಟ್ ಮಾಡ್ಕೊಂಡು ಪೈಪಿಂಗ್ ಮಾಡೋಕ್ಕೆ ಹೋಗಲೇಬೇಡಿ. ಪೈಪಿಂಗ್ ಮೆಥಡ್ನ ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರಿ ಅಂದರೆ ಕರೆಕ್ಟಾಗಿ ಬರುತ್ತೆ. ನೀವು ಕ್ರಾಸ್ ಕಟ್ಟಿಂಗ್ ಮಾಡಿಕೊಳ್ಳಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಪೈಪಿಂಗ್ ಕ್ಲೀನಾಗಿ ಬರಲ್ಲ. ಓಕೆ ಫ್ರೆಂಡ್ಸ್, ಸೊ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿಲ್ಲ, ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ಶೇಪ್ ಯಾವಾಗಲೂ ಇದೇ ರೀತಿ ಇರಬೇಕು ಫಿನಿಶಿಂಗಲ್ಲಿ. ಓಕೆ, ಬನ್ನಿ ಇವಾಗ ಹೇಳ್ಕೊಡ್ತೀನಿ ಯಾವ ರೀತಿ ಪೈಪಿಂಗ್ ಮಾಡೋದು ಅಂತ. ಫಸ್ಟ್ಗೆ ಈ ಪೀಸ್ಗಳನ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ ಇವಾಗ. ಇದೇನಿದೆಯಲ್ಲ ಬಟ್ಟೆ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಬಂತು ನೋಡಿ, ಈ ಥರ ವಿ ಶೇಪಲ್ಲಿ ಜಾಯಿಂಟ್ ಮಾಡಬೇಕು ಬಟ್ಟೆನ. ನೋಡಿ ಈ ಥರ ವಿ ಶೇಪಲ್ಲಿ ಜಾಯಿಂಟ್ ಮಾಡಬೇಕು. ಈ ಥರ ಜಾಯಿಂಟ್ ಮಾಡಿದ್ರೆ ನಿಮ್ಗೆ ಅವಾಗ ಪೈಪಿಂಗ್ ಅನ್ನೋದು ಕ್ಲೀನಾಗಿ ಬರಲ್ಲ. ಇದೇ ರೀತಿಯೇ ಜಾಯಿಂಟ್ ಮಾಡಬೇಕು. ನೋಡಿ ವಿ ಶೇಪ್ ಬರಬೇಕು. ಶೇಪ್ ಕರೆಕ್ಟಾಗಿಲ್ವಾ ಅಂದರೆ ಸರಿ ಮಾಡ್ಕೊಳ್ಳಿ, ಶೇಪ್ನ ಕಟ್ ಮಾಡ್ಕೊಳ್ಳಿ.
ಇದು ಸ್ವಲ್ಪ ದೊಡ್ಡದಾಗಿದೆ ನೋಡಿ. ನೋಡಿ, ಇವಾಗ ಬಟ್ಟೆ ಅನ್ನೋದು ಸ್ಟ್ರೇಟಾಗಿ ಬಂದಿದೆ. ಫಸ್ಟು ಬಿಗಿನರ್ಸ್ ಆಗಿದ್ದರೆ ಈ ಥರ ಫಸ್ಟ್ ಒಂದು ಸ್ಟ್ರೇಟ್ ಬಟ್ಟೆಗೆ ಪೈಪಿಂಗ್ ಮಾಡೋದನ್ನ ಕಲ್ತ್ಕೊಳ್ಳಿ. ಈಗ ನಿಮಗೆ ತೋರಿಸ್ತೀನಿ, ಇವತ್ತು ಸ್ಟ್ರೇಟ್ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕತ್ತಿನ ಶೇಪು, ರೌಂಡ್ ಶೇಪು ಪೈಪಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ಕಾಣಿಸ್ತಿದೆ ಅಲ್ವಾ? ಸೊ ನೋಡಿ, ಈ ಥರ ಏನು ಬಟ್ಟೆ ಇದೆಯಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ ತುದಿಗೆ. ನೀವು ತುದಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ನಿಮಗೆ ಕ್ಲಿಯರಾಗಿ ಬರಲಿಲ್ಲ ಅಂದರೆ. ಸೊ ನಾನು ಹಾಗೆ ಹೊಲಿತೀನಿ ನೋಡಿ. ಕರೆಕ್ಟಾಗಿ ಪಾಯಿಂಟ್ಗೆ ಇಟ್ಕೋಬೇಕು ನೋಡಿಕೊಂಡು. ಅವಸರ ಮಾಡ್ಕೋಬೇಡಿ, ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿ. ನೋಡಿ, ಇಷ್ಟಿಷ್ಟೇ ಹಾಕಿ, ತುಂಬ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಈ ಥರ ಮಡ್ಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಹೊಲ್ಕೊಳ್ಳಿ. ನಾನು ಜಾಯಿಂಟ್ ಮಾಡೋದು ಹೇಳ್ಕೊಟ್ಟಿರೋದು ಕ್ಲೀನಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ವಿ ಶೇಪಲ್ಲಿ ಇರಬೇಕು ಅಷ್ಟೇ ನೀವು ಜಾಯಿಂಟ್ ಮಾಡುವಾಗ. ಅದೇನು ಪೈಪಿಂಗಿಗೆ ಕ್ರಾಸ್ ಪಟ್ಟಿನ ನೀವು ಕಟ್ ಮಾಡ್ಕೋತೀರಲ್ವ, ಅದು ಬಂದು ವಿ ಶೇಪಲ್ಲಿರಬೇಕು. ಬೆಲ್ಟು ನೆಕ್ಸ್ಟ್ ನೋಡಿ, ಇದೇನಿದೆಯಲ್ಲ ಇದನ್ನು ಒಂದು ಸಮನಾಗಿ ಕಟ್ ಮಾಡ್ಕೊಳ್ಳಿ. ಫಿನಿಶಿಂಗ್ನ ನೋಡ್ಕೊಂಡು ಕಟ್ ಮಾಡಿ, ಮತ್ತೆ ಹೊಲಿಗೆ ಹಾಕಿರೋದನ್ನೆಲ್ಲ ಕಟ್ ಮಾಡಿ ಸ್ಟ್ರೈಟಾಗಿ ನೋಡಿ ಈ ಥರ ಬಂದಿರುತ್ತೆ. ನೋಡಿ, ಇದನ್ನು ಈಗ ಈ ರೀತಿ ಫೋಲ್ಡ್ ಮಾಡಿ ನಿಮಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ಪೈಪಿಂಗು ಚಿಕ್ಕದಾಗಿ ಬೇಕೋ ದೊಡ್ಡದಾಗಿ ಬೇಕೋ ನೋಡಿಕೊಂಡು ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿ, ಅವಸರ ಮಾಡ್ಕೋಬೇಡಿ. ನೋಡಿ, ಇಷ್ಟೇ ಇಷ್ಟಿಷ್ಟೇ ತಗೊಳ್ಳಿ. ಒಂದು ಹತ್ರ ದಪ್ಪ ಒಂದು ಹತ್ರ ಸಣ್ಣ ಇರಬಾರ್ದು ಪೈಪಿಂಗು, ಒಂದೇ ಸಮನಾಗಿ ಮಡ್ಚ್ಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ಬೇರೆ ಕಲರಲ್ಲಿ ನಿಮಗೆ ಮಾಡಿ ತೋರಿಸಿದ್ದು ನಾನು. ಪೈಪಿಂಗ್ ಅನ್ನೋದು ಈ ರೀತಿ ಬರಬೇಕು. ಸೊ ಫ್ರೆಂಡ್ಸ್, ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಇದು ನೋಡಿ, ಈಗ ಬ್ಲೌಸ್ಗಳಿಗೆಲ್ಲ ಸ್ಟ್ರೇಟಾಗಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇಪ್ ಬಗ್ಗೆ, ಪೈಪಿಂಗ್ ಬಗ್ಗೆ ಹೇಳ್ಕೊಡ್ತೀನಿ. ಈ ಥರ ಒಂದು ಬ್ಲೌಸ್ನ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರಿ ವೇಸ್ಟ್ ಬಟ್ಟೆನ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರಿ. ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ಪೈಪಿಂಗ್ನ. ಫ್ರೆಂಡ್ಸ್, ಓಕೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಯಾರಾದರೂ ಕಲಿಬೇಕು ಅಂತ ಇದ್ದವ್ರಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ತಲುಪುತ್ತೆ. ಆರಾಮಾಗಿ ನನ್ನ ವಿಡಿಯೋನ ನೋಡಿ ನೀವು ಕಲಿಬೋದು. Thank you friends. So ನೋಡಿ, ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣದಾಗಿ ಪೈಪಿಂಗ್ನ ಮಾಡ್ಕೋಬೋದು. ಒಂದೇ ಒಂದು ಸಣ್ಣಾಗಿ ಕರೆಕ್ಟಾಗಿ ನೀವು ಸ್ಟಿಚಿಂಗ್ನ ಹಾಕಿ. ದಾರ ಬಿಚ್ಕೋತು, ಸಾರಿ, 1 ಮಿನಿಟ್.